ನಾಗವಿನಾಡು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಅನ್ನಪೂರ್ಣ. ತಾಲೂಕಾ ಹಡಪದ ಅಪ್ಪಣ್ಣ ಸಮಾಜದ ನಾನಾ ಬೇಡಿಕೆಗಳು ಈಡೇರಿಕೆಗೆ ಆಗ್ರಹಿಸಿ ಬೃಹತ್ ಹೋರಾಟ ಮಾಡಲಾಯಿತು. ಹಡಪದ ಅಪ್ಪಣ್ಣ ಸಮಾಜದ ನಾನಾ ಬೇಡಿಕೆಗಳು ಈಡೇರಿಸುವಂತೆ ಆಗ್ರಹಿಸಿ ಕಲಬುರಗಿ ಪಟ್ಟಣದ ತಿಮ್ಮಾಪುರ ಸರ್ಕಲ್ದಿಂದ ಜಿಲ್ಲಾಧಿಕಾರಿ ಕಚೇರಿಯವರೆಗೆ ಕಾಲ್ನಡಿಗೆಯಲ್ಲಿ ಹೋರಾಟ ನಡೆಸಿ ನಂತರ ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಮನವಿ ಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಶ್ರೀ ಬಾಲಬ್ರಹ್ಮಚಾರಿ ರಾಜಶಿವಯೋಗಿ ಸ್ವಾಮಿಗಳು ಶಹಾಬಾದ್, ಬಸವರಾಜ್ ಹಳ್ಳಿ, ರಮೇಶ್ ಮಲ್ಕೋಡ, ಬಸವರಾಜ್ ಹಡಪದ ಸೂಗೂರ್ ಎನ್, ಈರಣ್ಣ ಸಿ ಹಡಪದ ಸಣ್ಣೂರ, ಭಗವಂತ ಹಡಪದ, ರಮೇಶ್ ಹಡಪದ, ರುದ್ರಮಣಿ ಅಪ್ಪಣ್ಣ ಬಟಗೇರ, ಮಲ್ಲಿಕಾರ್ಜುನ ಬಿ ಹಡಪದ ಸೂಗೂರ್ ಎನ್, ಆನಂದ ಖೇಳಗಿ, ಶಿವಾನಂದ ಬಬಲಾದಿ, ಪ್ರಕಾಶ್ ಕಟ್ಟಿಮನಿ, ಚಂದ್ರಶೇಖರ್ ತೋನಸನಹಳ್ಳಿ, ಮಲ್ಲಿಕಾರ್ಜುನ ಬನ್ನೂರ, ನಿಂಗಣ್ಣ ಯಾತನೂರ್, ಮಲ್ಲಣ್ಣ ಹಡಪದ, ನಾಗಣ್ಣ ಹಡಪದ ಮುತ್ತಕೋಡ್, ಸೋಮಣ್ಣ ಹಡಪದ ನರಿಬೋಳ ಮುತ್ತಕೋಡ್, ಸುಭಾಷ್ ಸುಭಾಷ್ ಹಡಪದ ಅಣದೂರು, ವಿನೋದ್ ಅಂಬಲಗ, ರಮೇಶ್ ಕವಲಗ, ರಮೇಶ್ ಮಹಾಂತೇಶ ಹವಳಗ, ಸಿದ್ದರಾಮ ಯಾಗಪುರ, ರಮೇಶ್ ಕರಾರಿ ಸೇರಿದಂತೆ ಸಮಾಜದ ಅನೇಕ ಮುಖಂಡರು ಇದ್ದರು. ವರದಿ ಅನಂತನಾಗ್ ದೇಶಪಾಂಡೆ, ಚಿತ್ತಾಪುರ.
ಕಾಯಕ ಬಂಧುಗಳಿಗೆ ಅಜಮೆಂಬ ಪದಕ್ಕೆ ಅಟ್ರಾಸಿಟಿ ಕಾನೂನು ಜಾರಿಗೆ ತರಲೇಬೇಕು. ಜಾತಿ ನಿಂದನೆ ಪದ ಅಟ್ರಾಸಿಟಿ ಕಾನೂನು.